ಹುರುಳಿಕಾಳು ಇದನ್ನು ಹುರಿಕೊಳ್ಬೇಕು ಎರಡು ನಿಮಿಷ. ಹುರ್ಕೊಂಡ ಮ್ಯಾಗ ರೀ ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕ್ರಿ. ಪುಡಿ ಮಾಡ್ಕೊಂಡ್ಗಳೇ ಬೆಲ್ಲ ನೀರು ಹಾಕಿ ಸ್ವಲ್ಪ ಕುದಿಸಾಕ ಇಡ್ಬೇಕ್ರಿ. ಕುದ್ಮ್ಯಾಗ ಅದಕ್ಕೆ ಪೌಡ್ರ್ ಮಾಡ್ಕೊಂಡಿದ್ದೇವಲ್ರಿ ನಾವು ಹುರುಳಿದು, ಆ ಹುರುಳಿ ಪೌಡ್ರ್ ಹಾಕ್ಕೊಂಡು ಚಂದಾಗೆ ಗಂಟಾಗ್ಲಾರ್ದಂಗೆ ಕಲಿಸ್ಬೇಕ್ರಿ. ಚಂದಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಕೆರೆ. ಇದು ಪ್ರೋಟೀನ್ ಯುಕ್ತ ಆಹಾರ ಅದ ರೀ. ಇದು ಸಣ್ಣವ್ರು ಹಿಡ್ಕೊಂಡು ದೊಡ್ಡೋರು ಹಿರಿಯರ ತನೂ ಭಾಳ ಆರೋಗ್ಯಕ್ಕೆ ಚಲೋ ಅದ ರೀ. ಆದ್ಮ್ಯಾಗ ಸ್ವಲ್ಪ ಉಪ್ಪು ಮತ್ತು ಬ ಶುಂಠಿ ಹಾಕ್ಬೇಕ್ರಿ. ಹಾಕಿ ಮತ್ತು ಕಲಸಿ ಹಾಕಿ ಚಲೋತ್ನಾಗೆ ಕಲಿಸ್ಬೇಕ್ರಿ. ಚಲೋ ಕುದಿಯಾಕ ಬಿಡಬೇಕದು. ಈ ರೀತಿ ಕಲರ್ ಬರ್ಬೇಕು ನೋಡ್ರಿ, ಹಂಗೆ ಕುದಿಯಾಕ ಬಿಡಬೇಕು. ಈಗ ನೋಡ್ರಿ ಈಗ ನೋಡ್ರಿ ಬಿಸಿ ಬಿಸಿಯಾದ ಹುರುಳಿ ಕಾಡೆ ಅಥವಾ ಹುರುಳಿ ಗಂಜಿ ರೆಡಿ ನೋಡ್ರಿ.
ನಾ ಬೇಕಿದ್ರೆ ನೀವು ಹಾಲು ಜೊತೆನೂ ಕುಡಿಬೋದು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. ಧನ್ಯವಾದಗಳು.